ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವರೇ ಭಾರ್ಗವಿ ಅಂತ ಗೊತ್ತಿರಲಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡೋದು ಅಂತ ಕೇಳ್ತಿದ್ದೆ, ಅಷ್ಟರಲ್ಲಿ ಶ್ಯಾಮ್ ಬಂದು ವಾರ್ನ್ ಮಾಡಿದರು, ಆಮೇಲೆ ಮಾತಾಡಿಲ್ಲ ಡ್ಯಾಡ್ ಅಂತಾನೆ ಅರ್ಜುನ್. ನಿಜ ಹೇಳು, ನೀನೇನಾದರೂ ಆ ಭಾರ್ಗವಿ ಪರವಾಗಿ ಅಂತಾರೆ ಜೆ ಪಿ. ಎಲ್ಲಾದರೂ ಉಂಟಾ ಡ್ಯಾಡ್, ನಿಮ್ಮ ಮಗ ಆಗಿ ನಾನು ಬೇರೆ ಯಾವ ಲಾಯರ್ಗೆ ಸಪೋರ್ಟ್ ಮಾಡ್ತೀನಾ? ನಾನು ಯಾವತ್ತಿದ್ರೂ ನಿಮ್ಮ ಪರನೇ ಡ್ಯಾಡ್ ಅಂತ. ನೋಡ್ತಾ ಇರಿ ಡ್ಯಾಡ್, ಈ ಕೇಸ್ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಆಗ ಭಾರ್ಗವಿ ಅರ್ಜುನ್ ಜೆ ಪಿ ಹತ್ರ ಮಾತಾಡೋದನ್ನು ನೋಡಿ, ಅರ್ಜುನ್ ನನ್ನ ಫ್ರೆಂಡ್ ಅಂತ ಜೆ ಪಿ ಅವರು ಹೆದರಿಸ್ತಿದ್ದಾರಾ, ಮಾಡ್ತೀನಿ ಅವರಿಗೆ ಅಂತಾಳೆ. ವಾದದಲ್ಲಿ ನಿಮ್ಮನ್ನು ಯಾರೂ ಮೀರ್ಸೋಕ್ಕಾಗಲ್ಲ ಡ್ಯಾಡ್, ನೀವು ಎಲ್ಲರ ಕಣ್ಣಲ್ಲೂ ಒಳ್ಳೆಯವರಾಗೇ ಇರಬೇಕು, ನಿಮ್ಮ ಮಗ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಅಂತಾನೆ ಅರ್ಜುನ್. ಪಾರ್ಥ ಜೆ ಪಿ ಪಾಟೀಲ್ಗೆ ಬೈತಿದ್ದಾನೆ, ಮತ್ತೆ ಹೇಳಿದ್ದೆಲ್ಲ ಕೇಳಿಸ್ಕೊಳ್ಳೋಕ್ಕಾಗತ್ತಾ? ಸರಿಯಾಗಿ ಮಾತಾಡು ಪಾರ್ಥ, ನೋಡ್ತಾ ಇರು, ನೀನು ಈ ಕೆಟ್ಟ ಪಾ ಜೆ ಪಿ ಪಾಟೀಲ್ಗೆ ಬೈದು ಅಂತ ಗೊತ್ತಾದರೆ ನಿಮ್ಮ ಅಪ್ಪಂಗೆ ನೀನೆಷ್ಟು ನ್ಯಾಯವಂತ ಅಂತ ಹೆಮ್ಮೆ ಆಗುತ್ತೆ ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ನನಗೆ ನೀನು ನನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಇಲ್ಲ ನೋಡು, ಅದೇನು ಕೆಲಸ ಇದ್ದರೂ ಮುಗಿಸ್ಕೊಂಡು ಜಾಗ ಖಾಲಿ ಮಾಡ್ತಾ ಇರಬೇಕು, ಮತ್ತೆ ಇನ್ನೊಂದು ಸಲ ಆ ಭಾರ್ಗವಿ ಜೊತೆ ಮಾತಾಡ್ತಾ ನಿಂತಿರೋದನ್ನು ನಾನು ನೋಡಿದರೆ ಪರಿಣಾಮ ನೆಟ್ಟಗಿರಲ್ಲ, ನಡೀ ಶ್ಯಾಮ್ ಅಂತ ಜೆ ಪಿ ಹೋಗ್ತಾರೆ. ಆಗ ಅರ್ಜುನ್, ಸಾರಿ ಡ್ಯಾಡ್, ನಿಮ್ಮ ಹತ್ರ ಸುಳ್ಳು ಹೇಳಿದೆ, ನನ್ನ ಹೀರೋ ನೀವು, ನೀವು ಸರಿದಾರಿಯಲ್ಲೇ ನಡಿಬೇಕು ಅಂತೂ ನಾನು ಇಷ್ಟೆಲ್ಲ ಮಾಡಿದ್ದು, ಹಾಗಿರುವಾಗ ಇಂಥ ಟೈಮಲ್ಲಿ ನಿಜ ಹೇಳಿದರೆ ನನ್ನ ಪ್ರಯತ್ನ ಎಲ್ಲ ವೇಸ್ಟ್ ಆಗುತ್ತೆ, I am really very sorry dad ಅಂತ ಯೋಚನೆ ಮಾಡುವಾಗ ಭಾರ್ಗವಿ ಬಂದು ಅವನ ಭುಜನ ಮುಟ್ಟಿ, ಸೂಪರ್ ಪಾರ್ಥ, ನೀನು ತುಂಬಾ ಸಾಫ್ಟ್ ಅಂತ ಅಂದ್ಕೊಂಡಿದ್ದೆ, ನೀನು ನೋಡಿದರೆ ನಿನ್ನ ಕೆದಕೋಕೆ ಬಂದು ಜೆ ಪಿನ ಸರಿಯಾಗಿ ಬೈದು ಕಳಿಸ್ದೆ, ನಾನು ದೂರದಲ್ಲಿ ನಿಂತ್ಕೊಂಡು ಎಲ್ಲ ನೋಡಿದೆ ಅಂತಾಳೆ ಭಾರ್ಗವಿ. ಹೌದು ಮೇಡಮ್ ಅಂತಾನೆ ಅರ್ಜುನ್. ಮೊದಲೇ ನೀನು ಅವರು ಫ್ಯಾನ್ ಬೇರೆ, ಅವರನ್ನು ನೋಡಿ ನೀನೆಲ್ಲಿ ಭಯ ಪಟ್ಕೋತೀಯೋ, ಎಲ್ಲಿ ಮಾತಾಡದೆ ಸುಮ್ಮನಾಗ್ಬಿಡ್ತೀಯೋ ಅಂದ್ಕೊಂಡಿದ್ದೆ, ಆದರೆ ಧೈರ್ಯವಾಗಿ ಮಾತಾಡ್ದು ಕಳಿಸ್ದೆ ನೋಡು, ಮೆಚ್ಚಿದೆ ಕಣಯ್ಯ ನಿನ್ನ ಅಂತಾಳೆ ಭಾರ್ಗವಿ. ಡ್ಯಾಡ್ ಅವರಾಗೆ ಕೇಳಿದರೂ ನಿಜ ಹೇಳೋಕ್ಕಾಗ್ತಿಲ್ಲ, ಭಾರ್ಗವಿಗೆ ನಾನೇ ನಿಜ ಹೇಳಬೇಕು ಅಂದ್ಕೊಂಡ್ರೂ ಹೇಳೋಕ್ಕಾಗ್ತಿಲ್ಲ, ಛೇ ಇನ್ಯಾವಾಗ ಹೇಳೋದು ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ಜೆ ಪಿ ಹತ್ರ ಶಕ್ತಿ ಮತ್ತು ವಂದನಾ ಬರ್ತಾರೆ. ಏನು ಜೆ ಪಿ ಇಷ್ಟು ಅರ್ಜೆಂಟಾಗಿ ಬರೋಕೆ ಹೇಳಿದೆ, ಬೇರೆ ಏನಾದರೂ ಕಿರಿಕಾಯ್ತಾ ಅಂತಾರೆ ಶಕ್ತಿ. ನಿನ್ನ ಮಗಳನ್ನೇ ಕೇಳು, ಇವಳು ನಿನ್ನೆ ನಮ್ಮ ಮನೆಗೆ ಬಂದಿದ್ಲು, ಇವತ್ತು ಈಗಲೇ ಅರ್ಜುನ್ ಜೊತೆ ಮದುವೆ ಮಾಡಿಸು ಅಂತ ಹಠ ಹಿಡ್ದಿದ್ದಾಳೆ, ಅದಕ್ಕೆ ಸಿಚುವೇಶನ್ ಸೀರಿಯಸ್ ಆಗಿದೆ ಅಂತ ನಿಮ್ಮಿಬ್ಬರನ್ನ ಇಲ್ಲಿಗೆ ಕರೆಸಿದೆ ಅಂತಾರೆ ಜೆ ಪಿ. ಏನಿದು ಮಗಳೇ, ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿದ್ಯಾ? ಯಾಕೆ ಮಗಳೇ ಟೆನ್ಷನ್ ಮಾಡ್ಕೊಂಡಿದ್ಯಾ? ಇವಾಗ ತಾನೇ ಎಂಗೇಜ್ಮೆಂಟ್ ಮುಗ್ದಿದೆ, ಈ ಕೇಸ್ ಮುಗಿದ ಮೇಲೆ ನಿನ್ನ ಮದುವೆ ಮಾಡ್ತೀನಿ ಅಂತ ಹೇಳಿರಲಿಲ್ವಾ? ನಿನಗೆ ನಮ್ಮಿಬ್ಬರ ಮೇಲೆ ನಂಬಿಕೆ ಇಲ್ವಾ? ಎಮ್ ಎಲ್ ಎ ನಾನು, ನನ್ನ ಮಗಳ ಮದುವೆನ ಧಾಮ್ ಧೂಮ್ ಅಂತ ಮಾಡೋಕ್ಕೆ ಆಸೆ ಇರಲ್ವಾ ಮಗಳೇ? ಜೆ ಪಿ ನಮ್ಮಿಬ್ಬರು ಮಕ್ಕಳು ನನ್ನ ಮನಸ್ಸನ್ನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾನೆ ಶಕ್ತಿ. ನೀನು ಇವಳನ್ನು ಬೈಬೇಕು ಅಂತ ನಾನು ಇಲ್ಲಿಗೆ ನಿಮ್ಮನ್ನು ಕರೆಸಿಲ್ಲ, ಇವಳಿಗೆ ಅರ್ಜುನ್ ಮೇಲಿರೋ ಪ್ರೀತಿ ನೋಡಿ ಬೆರಗಾಗಿ ಕರೆಸಿದೆ ಅಂತಾರೆ J P. Thanks uncle. Dad, ನಿಮ್ಮ ಆಸೆ ಕನಸು ನನಗೂ ಅರ್ಥ ಆಗುತ್ತೆ, ಆದರೆ ಸಿಚುವೇಶನ್ ಹೀಗೆ ಮಾಡಿಸ್ತಿದೆ, ಬೇಕಾದರೆ ರಿಸೆಪ್ಷನ್ನ ಗ್ರ್ಯಾಂಡಾಗಿ ಇಟ್ಕೊಳ್ಳೋಣ, ಅಬ್ರಾಡ್ಗೆ ಹೋಗಿ ಡೆಸಿಗ್ನೇಷನ್ ವೆಡ್ಡಿಂಗ್ ಇಟ್ಕೊಳ್ಳೋಣ ಡ್ಯಾಡ್. ಆದರೆ ಮದುವೆ ಮಾತ್ರ ಬೇಗ ಮಾಡಿ ಡ್ಯಾಡ್. ರಿಜಿಸ್ ರಿಜಿಸ್ಟ್ರಾರ್ ಆಫೀಸಲ್ಲೋ ಅಥವಾ ದೇವಸ್ಥಾನದಲ್ಲೋ ಯಾವ ಪ್ಲೇಸ್ ಆದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ನನ್ನ ಕತ್ತಲ್ಲಿ ಅರ್ಜುನ್ ಕಟ್ಟೋ ತಾಳಿ ಇರಬೇಕು dad. Please dad, please uncle ಅಂತಾಳೆ ವಂದನಾ. ಸಿಚುವೇಶನ್ ಬೇರೆ ಇದೆ ಅಂದೆ, ನೀನು ಮಾತಾಡ್ತಿರೋದು ನೋಡಿದರೆ ಸೀರಿಯಸ್ ರೀಸನ್ ಇರಬೇಕು ಅಂತಾರೆ ಜೆ ಪಿ. ಅದೇನೆಂದರೆ ಇಷ್ಟು ದಿನ ಈ ವಿಷಯನ ನೀವಿಬ್ಬರಿಗೂ ಹೇಳಬಾರ್ದು, ಕಂಪ್ಲೇಂಟ್ ಮಾಡಬಾರ್ದು ಅಂದ್ಕೊಂಡಿದ್ದೆ. ಆದರೆ ಈ ವಿಷಯ ನಿಮ್ಗೆ ಹೇಳದೆ ಬೇರೆ ದಾರಿ ಇಲ್ಲ ಅನ್ನಿಸ್ತಿದೆ. ಅರ್ಜುನ್ ಒಂದು ಹುಡುಗಿನ ಇಷ್ಟಪಡ್ತಿದ್ದಾನೆ ಅಂತಾಳೆ ವಂದನಾ. ಈಚೆ ಭಾರ್ಗವಿ ಅಪ್ಪನ ಕಾಲನ್ನು ಒತ್ತುತ್ತಾ ಇರ್ತಾಳೆ. ಪುಟ್ಟಿ, ನಿನ್ನ ಮನಸ್ಸಲ್ಲಿರೋ ಆ ಹುಡುಗ ಇದ್ದಾನಲ್ಲ, ಅಂದರೆ ನನ್ನ ಬಾವಿ ಅಳಿಯ, ಅವನು ನಾನು ನೋಡಿದ್ದೀನ, ಮಾತಾಡಿದ್ದೀನ ಅಂತಾರೆ ರವಿ. ಇವಾಗ ಯಾಕಪ್ಪ ಹೀಗೆ ಕೇಳ್ತಿದ್ಯಾ ಅಂತಾಳೆ ಭಾರ್ಗವಿ. ಅವನು ಯಾರು ಅಂತ ಹೇಳಿದರೆ ಅವನ ಹತ್ರ ಮಾತಾಡೋಣ, ಸ್ನೇಹಿತರಾಗೋಣ, ಅವ್ನು ಭೇಟಿ ಆಗೋಣ ಅಂತ ಅಂತಾರೆ ರವಿ. ಓಹೋ, ಇನ್ನೂ ಏನೇನು ಕನಸಿದೆ ನಿಮಗೆ ಅಂತಾಳೆ ಭಾರ್ಗವಿ. ನೀನು ಸೀರೆ ಉಟ್ಕೊಂಡು, ಕೈ ತುಂಬ ಬಳೆ ತೊಟ್ಕೊಂಡು, ಮುಡಿ ತುಂಬ ಹೂವು ಮುಡ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು ನಿನ್ನ ಗಂಡನ ಜೊತೆ ನಿಂತಿರೋದನ್ನು ನೋಡಿ ಆಸೆ ಪುಟ್ಟಿ ನನಗೆ. ಹಾಗೆಯೇ ನಾನು ನಿನ್ನ ಅಳಿಯ ವಾಕಿಂಗ್ ಹೋಗಬೇಕು, ಅಳಿಯಂದರು ಬಂದರೆ ನಿಮ್ಮಮ್ಮ ಮಾಡ್ತಾಳಲ್ಲ ಹಬ್ಬದ ಊಟ, ಅದನ್ನು ಕೂತ್ಕೊಂಡು ನಾವೆಲ್ಲ ಊಟ ಮಾಡಬೇಕು, ನನ್ನ ಅಳಿಯನ ಜೊತೆ ರಮ್ಮಿ ಆಡಬೇಕು ಅಂತಾರೆ ರವಿ. ಅಪ್ಪ ಅಂತಾಳೆ ಭಾರ್ಗವಿ. ಬೇಡ ಬೇಡ, ನನ್ನ ಅಳಿಯನ ಜೊತೆ ಚೌಕಾಬಾರ ಆಡಬೇಕು, ನಿಮಗೆ ಆಗ್ತಾರಲ್ಲ ಮಕ್ಕಳು, ಅವ್ರ ಜೊತೆ ಪ್ರೀತಿಯಿಂದ ಆಡಬೇಕು. ವಯಸ್ಸಾದ ಮೇಲೆ ನಮ್ಮ ಜೀವನ ಅಂತ ಏನಿರುತ್ತೆ ಪುಟ್ಟಿ, ಮಕ್ಳ ಜೀವನನೇ ನಮ್ಮ ಜೀವನ, ನಿಮ್ಮ ಖುಷಿನೇ ನಮ್ಮ ಖುಷಿ ಕಾಣ್ತೀವಿ ಅಂತಾರೆ ರವಿ. ಈಚೆ ವಂದನಾ, ಡ್ಯಾಡ್ ಅವನೇ ಬಾಯಿ ಬಿಟ್ಟು ನನಗೆ ಹೇಳ್ದ ಡ್ಯಾಡ್, ಅವ್ನು ನನ್ನ ಎಲ್ಲ ಬಿಟ್ಟು ಹೋಗ್ತಾನೋ ಏನೋ ಅನ್ನೋ ಭಯ ಕಾಡ್ತಿದೆ ಜೆ ಪಿ ಅಂಕಲ್ ಅಂತಾಳೆ ವಂದನಾ. ಯಾರು ಆ ಹುಡುಗಿ ಹೇಳು ವಂದನಾ ಅಂತಾರೆ ಜೆ ಪಿ. ಆಗ ವಂದನಾಗೆ ಬೃಂದ ಹೇಳಿದ್ದು ನೆನಪಾಗಿ, ಆ ಹುಡುಗ ಯಾರು ಅಂತ ನನಗೆ ಗೊತ್ತಿಲ್ಲ ಅಂಕಲ್, ಆದರೆ ನನ್ನನ್ನು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾನೆ ಅಂತಾಳೆ ವಂದನಾ. ನನ್ನ ಕಣ್ಣು ತಪ್ಪಿಸಿ ನಿನ್ನ ಹತ್ರ ಹೀಗೆಲ್ಲ ಮಾತಾಡಿದ್ನ, ನಾನು ತೋರಿಸಿದ ಹುಡುಗಿನ ಮದುವೆಯಾಗಿ ಅವನು ತೆಪ್ಪಗೆ ಬಿದ್ದಿರಬೇಕು, ಅದು ಹೇಗೆ ನಿನ್ನನ್ನು ಬಿಟ್ಟು ಅವನು ಬೇರೆ ಮದುವೆ ಆಗ್ತಾನೋ ನೋಡ್ತೀನಿ ಅಂತಾರೆ ಜೆ ಪಿ. ಅರ್ಜುನ್ ಈ ರೀತಿ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ನಿನ್ನ ಮಗ ಅಂತ ನೋಡ್ಕೊಂಡು ನಾನು ಸುಮ್ಮನೆ ಇದ್ದೀನಿ, ಇಲ್ಲದೆ ಹೋಗಿದ್ರೆ ಅಂತಾರೆ ಶಕ್ತಿ. ಅವನು ಯಾವತ್ತು ನನ್ನ ಮಾತು ಮೀರಿ ಲಾಯರ್ ಆಗದೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ನೋ ಅವತ್ತೇ ಅವನ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ಮಾಡಿದ್ದೆ. ಆದರೆ ವಂದನಾ ಅವನ್ನ ಪ್ರೀತಿಸ್ತಿದ್ದಾಳೆ ಅಂತ ಗೊತ್ತಾದ ಮೇಲೆ ಇವರಿಬ್ಬರು ಮದುವೆ ಆಗಲೇ ಆದಮೇಲಾದರೂ ಅವನು ಸರಿ ಹೋಗ್ತಾನೆ ಅನ್ನೋ ಹೋಪ್ನಲ್ಲಿದ್ದೆ. ಈಗ ವಂದನಾನೇ ಬೇಡ ಅನ್ನೋಷ್ಟು ಕೊಬ್ಬಿದಾನ ಅಂದರೆ ನಾನು ಸುಮ್ಮನಿರಲ್ಲ ಇನ್ನು ಅಂತಾರೆ ಜೆ ಪಿ. ಅಂಕಲ್ ಪ್ಲೀಸ್, ಅರ್ಜುನನ ಮನೆಯಿಂದ ಹೊರಗಡೆ ಹಾಕಬೇಡಿ, ಅವನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂಕಲ್, ನಮ್ಮಿಬ್ಬರಿಗೆ ಮದುವೆ ಮಾಡಿಸಿ ಅಂಕಲ್, ಅವ್ನು ಸರಿ ಹೋಗ್ತಾನೆ ಅಂತಾಳೆ ವಂದನಾ. ಇಲ್ಲ, ಇನ್ನೂ ತಡ ಮಾಡಬಾರ್ದು, ನಾಳೆನೇ ಅರ್ಜುನ್ಗೆ ವಂದನ್ಗೆ ದೇವಸ್ಥಾನದಲ್ಲಿ ಮದುವೆ, ಶಕ್ತಿ ನಿನಗೆ ಓಕೆನಾ ಅಂತಾರೆ ಜೆ ಪಿ. ನನ್ನ ಮಗ ಮಗಳ ಮುಖದಲ್ಲಿರೋ ಈ ಖುಷಿಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಅವಳು ಯಾವತ್ತಿದ್ರೂ ನಿನ್ನ ಮನೆ ಸೊಸೆ ಅಂತ ನಾವು ಮಾತಾಡ್ಕೊಂಡಿದ್ದೀವಿ, ಎಂಗೇಜ್ಮೆಂಟ್ ಮುಗ್ದಿದೆ, ಇಲ್ಲ ಅನ್ನೋದಕ್ಕೆ ಯಾವ ಕಾರಣವೂ ಇಲ್ಲ, ನನಗೆ ಒಪ್ಪಿಗೆ ಇದೆ ಅಂತಾರೆ Shakti. Thank you dad, thank you uncle ಅಂತಾನೆ ವಂದನಾ.
ನಾಳೆಯಿಂದನೇ ವಂದನಾ ನೀನು ನಮ್ಮನೆ ಸೊಸೆ ಅಂತಾರೆ ಜೆ ಪಿ. ಅರ್ಜುನ್ ಒಪ್ಕೋತಾನ ಅಂಕಲ್ ಅಂತಾಳೆ ವಂದನಾ. ಆ ಯೋಚನೆ ಬಿಡು, ಅವನ ಕೈಲಿ ತಾಳಿ ಕಟ್ಟಿಸೋ ಜವಾಬ್ದಾರಿ ನಂದು. ಜೆ ಪಿ ಮಾತು ಕೊಟ್ಟ ಮೇಲೆ ಕೆಲಸ ಮುಗೀತು ಅಂತಲೇ ಅನ್ಕೋ ಅಂತಾರೆ ಜೆ ಪಿ. ಈಚೆ ಭಾರ್ಗವಿ, ಅಪ್ಪ ರಮ್ಯಾ ಆಡೋದನ್ನು ಬಿಟ್ಟು ಬೇರೆ ನಿನ್ನೆಲ್ಲ ಆಸೆನ ಈಡೇರಿಸ್ತೀನಪ್ಪ ಅಂತಾಳೆ ಭಾರ್ಗವಿ. ಹೌದಾ, ನೀನು ಇಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತಿದ್ದೀಯಾ ಅಂದರೆ ನಿನ್ನ ಮನಸ್ಸಲ್ಲಿ ಆ ಹುಡುಗನ ಬಗ್ಗೆ ಪ್ರೀತಿ ಇರೋದು ಸತ್ಯ, ನಿಜ ಅಲ್ವಾ ಅದು? ಯಾಕಮ್ಮ ಈ ಮದುವೆನ ಮುಂದೂಡ್ತಿದ್ಯಾ ಅಂತಾರೆ ರವಿ. ಅದು ಹಾಗಲ್ಲಪ್ಪ ಅಂತಾಳೆ ಭಾರ್ಗವಿ. ಅವ್ರ ಮನೇಲಿ ಏನಾದರೂ ತೊಂದರೆನಾ? ಅವರಪ್ಪ ಅಮ್ಮನ ಜೊತೆ ಮಾತಾಡಬೇಕಾ? ಅವನು ಯಾರು ಅಂತ ಹೇಳು ಪುಟ್ಟಿ, ಅವನ ಕಾಲಿಗೆ ಬಿದ್ದಾದರೂ ಒಪ್ಪಿಸ್ತೀನಿ ಅಂತಾರೆ ರವಿ. ಏನು ಮಾತಾಡ್ತಿದ್ದೀರಪ್ಪ, ಬಿಡ್ತು ಅನ್ನಿ, ನೀವು ಯಾರ ಕಾಲಿಗೂ ಬೀಳಬೇಕಾಗಿಲ್ಲ, ನಿಮ್ಮನ್ನು ಗೌರವಿಸುವಂಥವನ್ನೇ ನಾನು ಮದುವೆ ಆಗೋದು. ಆದರೆ ಸದ್ಯಕ್ಕೆ ನನಗೆ ಇಷ್ಟು ಬೇಗ ಮದುವೆ ಆಗೋಕ್ಕೆ ಇಷ್ಟ ಇಲ್ಲಪ್ಪ. ಇದೊಂದು ಕೇಸ್ ಮುಗಿಲಿ, ಆಮೇಲೆ ನಾನೇ ಎಲ್ಲ ವಿಷಯನೂ ನಿನ್ನ ಹತ್ರ ಹೇಳ್ತೀನಿ ಅಂತಾಳೆ ಭಾರ್ಗವಿ. ಸರಿ ಕಣಮ್ಮ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ಒಟ್ಟಿನಲ್ಲಿ ನೀನು ಚೆನ್ನಾಗಿರಬೇಕು ಅಷ್ಟೇ ಮುಖ್ಯ ಅಂತಾರೆ ರವಿ. ಈಚೆ ಜೆ ಪಿ, ಬೃಂದ, ನಿರ್ಮಲ, ಸಾಕ್ಷಿ ನಿಂತಿರ್ತಾರೆ. ಬಾವ ಹೀಗೆ ಸುಮ್ಮನೆ ಇದ್ದರೆ ಭಯ ಆಗುತ್ತೆ, ಏನು ವಿಷಯ ಅಂತ ಹೇಳಿ ಬಾವ ಅಂತಾಳೆ ಸಾಕ್ಷಿ. ಮನೆ ಮರ್ಯಾದೆ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ಲ ಅಂತಾರೆ ಜೆ ಪಿ. ಯಾರ ಬಗ್ಗೆ ಮಾತಾಡ್ತಿದ್ಯಾ ಜೆ ಪಿ ಅಂತಾರೆ ನಿರ್ಮಲ. ಆ ನಿನ್ನ ಮಗನ ಬಗ್ಗೆ ಅಂತಾರೆ ಜೆ ಪಿ. ಅವನೇನು ಮಾಡ್ದ ಅಂತಾರೆ ನಿರ್ಮಲ. ಎಂಗೇಜ್ಮೆಂಟ್ ಆಗಿ ಮದುವೆ ಫಿಕ್ಸ್ ಆಗಿರೋ ಹುಡುಗ ಜವಾಬ್ದಾರಿನೇ ಇಲ್ಲದೆ ಇನ್ಯಾರದೋ ಜೊತೆ ಪ್ರೀತಿ ಪ್ರೇಮ ಅಂತ ಸುತ್ತುತ್ತಾ ಇದ್ದಾನೆ. ಇವ್ರು ಮಾಡಿರೋ ತಪ್ಪು ಗೊತ್ತಾಗಿ ವಂದನಾ ಈಗಿಂದ ಈಗಲೇ ಮದುವೆ ಆಗಬೇಕು ಅಂತ ಹಠಕ್ಕೆ ಬಿದ್ದಿದ್ದಾಳೆ. ಇನ್ನು ತಡ ಮಾಡದೆ ಅವಳು ಹೇಳಿದ ಹಾಗೆ ನಾಳೆನೇ ಮದುವೆ ಮಾಡಿ ಬಿಡಬೇಕು ಅಂತಾರೆ ಜೆ ಪಿ. ಬಾವ ನಾಳೆನೇ ಮದುವೆನಾ ಅಂತಾಳೆ ಸಾಕ್ಷಿ. ಹೇಳಿದ್ದೇ ಹೇಳೋಕ್ಕೆ ಆಗಲ್ಲ, ನಾಳೆ ಬೆಳಿಗ್ಗೆನೇ ದೇವಸ್ಥಾನದಲ್ಲಿ ವಂದನಾಗೆ ಅರ್ಜುನಿಗೆ ಮದುವೆ ಆಗುತ್ತೆ ಅಂತಾರೆ ಜೆ ಪಿ. ಇಷ್ಟೊಂದು ಅರ್ಜೆಂಟಾಗಿ ಮದುವೆ ಅಂದರೆ ಅಂತ ನಿರ್ಮಲ ಅಂದಾಗ, ಈಗಾಗಲೇ ತಡ ಆಗಿದೆ ನಿರ್ಮಲ, ಅದಕ್ಕೂ ನಿನ್ನ ಮಗ ಹೀಗೆ ಹಾದಿ ತಪ್ತಾ ಇರೋದು. ಇನ್ಮೇಲೆ ನಾನು ಹೇಳಿದ ಮುಹೂರ್ತ, ನಾನು ಹೇಳ್ದಂಗೆ ಸಂಭ್ರಮ. ಆಗಲೇ ಅವನು ಹದ್ಬಸ್ತಿನಲ್ಲಿರ್ತಾನೆ. ಯಾವುದೇ ಕಾರಣಕ್ಕೂ ಈ ವಿಷಯ ನಮ್ಮಿಷ್ಟು ಜನಕ್ಕೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರ್ದು, ಪರ್ಟಿಕ್ಯುಲರ್ಲಿ ಅರ್ಜುನ್. ಏನಿಬ್ಬರು ಮುಖ ಮುಖ ನೋಡ್ಕೋತಿದ್ದೀರಾ, ಹೋಗಿ ಮದುವೆಗೆ ತಯಾರಿ ಮಾಡ್ಕೊಳ್ಳಿ. ನಾಳೆ ಅರ್ಜುನ್ನ ದೇವಸ್ಥಾನಕ್ಕೆ ಯಾರು ಕರ್ಕೊಂಡು ಬರ್ತೀರಾ ಅಂತಾರೆ ಜೆ ಪಿ. ಮಾವ ನಾನು ಕರ್ಕೊಂಡು ಬರ್ತೀನಿ ಅಂತಾಳೆ ಬೃಂದ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ದೇವ್ರು ಇಷ್ಟು ಬೇಗ ತಥಾಸ್ತು ಅಂತಾರೆ ಅಂತ ಗೊತ್ತಿರಲಿಲ್ಲ. ಏನೇ ಆಗಲಿ ಕುರಿನ ಹಳ್ಳಕ್ಕೆ ತಳ್ಳೋ ದಿನ ಚೆನ್ನಾಗಿ ಉಬ್ಬಿಸಿ ಕೊಬ್ಬಿಸಿ ಕರ್ಕೊಂಡು ಹೋಗೋ ಅಣ್ಣ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ಭಾರ್ಗವಿ, ಅಪ್ಪ ನಂದೊಂದು ಆಸೆ ಇದೆ, ಈಡೇರಿಸಿ ಅಪ್ಪ ಅಂತಾಳೆ. ಆಸೆನಾ ನಿಂದ ಕೇಳು ಅಂತಾರೆ ರವಿ. ಅಪ್ಪ ಅದು ಈ ಸಲ ಕೋರ್ಟ್ ಕೊನೆ ಹಿಯರಿಂಗಿಗೆ ನಿಮ್ಮನ್ನು ನನ್ನ ಜೊತೆ ಬರಬೇಕಪ್ಪ ಅಂತಾಳೆ ಭಾರ್ಗವಿ. ಇಲ್ಲ ಪುಟ್ಟಿ, ಅದೊಂದು ಮಾತ್ರ ನನ್ನ ಕೈಲಾಗಲ್ಲ ಅಂತಾರೆ ರವಿ. ಅಪ್ಪ ಈ ಕೇಸನ್ನು ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಗೆದ್ದುಬಿಟ್ಟಿದ್ದೀನಪ್ಪ. ಆ ವಿಕ್ಕಿನೇ ಬಾಯಾರೆ ತನ್ನ ಒಪ್ಪನ್ನು ತಪ್ಪನ್ನು ಒಪ್ಕೊಂಡಿದ್ದಾನೆ. ಅವನು ಈ ಕೇಸ್ ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ. ಫೈನಲಿ ಜಡ್ಜ್ಮೆಂಟ್ ನಮ್ಮ ಪರವಾಗಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನೀನು ನಾನು ಗೆಲ್ಲೋದನ್ನು ನೋಡಬೇಕು ಅನ್ನೋದೇ ನನ್ನ ಆಸೆ. ದಯವಿಟ್ಟು ಬಾ ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ ಅಂತಾಳೆ ಭಾರ್ಗವಿ. ಆ ಜೆ ಪಿ ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ ಅವರಿಬ್ಬರು ಮುಖ ನೋಡೋಕ್ಕೆ ನನಗಿಷ್ಟ ಇಲ್ಲ ಪುಟ್ಟಿ ಅಂತಾರೆ ರವಿ. ಅವ್ರು ಮಾಡಿರೋ ಮೋಸಕ್ಕೆ ನೀನು ಯಾಕಪ್ಪ ಬೆಲೆ ತೆರಬೇಕು?
ಅಪ್ಪ, ತಪ್ಪು ಮಾಡಿರೋ ಅವರೇ ರಾಜಾರೋಷವಾಗಿ ಓಡಾಡಬೇಕಾದ್ರೆ ನೀನು ಸತ್ಯದ ಪರವಾಗಿ ನಿಂತಿದ್ದೆ ಅಪ್ಪ. ಸತ್ಯವಾಗಿರೋ ನೀನು ಹೀಗೆ ಇರಬಾರ್ದು ಅಪ್ಪ. ಸರಿಯಪ್ಪ, ಜೆ ಪಿ ಪಾಟೀಲ್ ಸೋಲೋದನ್ನು ನೋಡೋಕೆ ಬರಬೇಡ, ಆದರೆ ನೀನು ಪುಟ್ಟಿ ವಾದ ಮಾಡಿ ಗೆಲ್ಲೋದನ್ನು ನೋಡೋಕೆ ಬಾ ಅಪ್ಪ ಪ್ಲೀಸ್ ಅಂತಾಳೆ ಭಾರ್ಗವಿ. ಸರಿ ಪುಟ್ಟಿ, ನಾನು ಬರ್ತೀನಿ ಅಂತಾರೆ ರವಿ. Thank you ಅಪ್ಪ, thank you so much ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.